SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಇಡೀ ದಿನ ಸಂಸತ್ತಲ್ಲಿ ನಡೆದಂತಹ ಚರ್ಚೆಗಳನ್ನ ಮಾತನಾಡ್ತಾ ಹೋದ್ರೆ, ಪ್ರಮುಖವಾಗಿ ರಾಹುಲ್ ಗಾಂಧಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಇಬ್ಬರ ಚರ್ಚೆ, ಇಬ್ಬರ ಮಾತುಗಳನ್ನ ಇಲ್ಲಿ ಪ್ರಮುಖ ನಾವು ಮೆನ್ಷನ್ ಮಾಡಬೇಕು. ಸ್ವತಃ ರಾಹುಲ್ ಗಾಂಧಿ ಇವತ್ತು ಇಡೀ ಸಂಸತ್ತಿನ ಮುಖ್ಯ ಭಾಷಣಕಾರ ಎದ್ದು ಕಾಣ್ತಾರೆ ಮತ್ತು ನರೇಂದ್ರ ಮೋದಿ ಯಥಾ ಪ್ರಕಾರ ತಮ್ಮ ಓಲ್ಡ್ ವಿಸ್ಕಿ ಅಂದ್ರೆ ಹಳೆ ವಿಸ್ಕಿ ಮತ್ತು ಹೊಸ ಬಾಟ್ಲು ಅನ್ನೋ ರೀತಿ ಹೊಸ ದಿನ ಮತ್ತು ಅದೇ ಭಾಷಣವನ್ನು ಮಾಡ್ತಾರೆ. ಎಲ್ಲದಕ್ಕೂ ಅವರು ಅಂದಿನ ಪ್ರಧಾನಿ ನೆಹರೂರವರನ್ನ ಬ್ಲೇಮ್ ಮಾಡ್ತಾರೆ. ಅಂದ್ರೆ ಪಹಲ್ಗಾಮ್ ದಾಳಿಗೂ ಕೂಡ ನೆಹರು ಕಾರಣ, ನಾವೇನ್ ಮಾಡಕ್ಕಾಗುತ್ತೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಮತ್ತು ಸಿಂಧೂ ನದಿಯ ಒಪ್ಪಂದದಿಂದ ಭಾರತಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಈಗ ಇವರು ಹೊಸದಾಗಿ ಸಂಶೋಧನೆ ಮಾಡಿ ಸಂಸತ್ತಿನ ಮುಂದೆ ಪ್ರಧಾನಿ ಇಟ್ಟರು. ಸೊ ಇದರಿಂದ ನಮ್ಮ ಭಾರತಕ್ಕೆ ಲಾಸ್ ಆಯ್ತು ಅಂತ ಹೇಳಿ. ಸೊ ಇದಕ್ಕೆ ಆ ಆ ಒಂದು ಸಿಂಧೂ ನದಿಯ ಸಂಬಂಧ ಕುರಿತಂತೆ ಈಗಾಗಲೇ ಸಾಕಷ್ಟು ತಜ್ಞರು ಕೂಡ ಹೇಳಿದ್ದಾರೆ. ಸೊ ಇದಕ್ಕೆ ವಿಶ್ವ ಬ್ಯಾಂಕ್ ಒಂದು ಮಧ್ಯಸ್ಥಿಕೆಯನ್ನು ವಹಿಸಿತ್ತು, ಯಾಕೆ ವಹಿಸಿತ್ತು ಅಂತ ಹೇಳಿ ಕೂಡ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗಿದೆ. ಮತ್ತೆ ತಿರ್ಗಾ ಅದನ್ನೇ ಅವರು ಅದೇ ವಿಚಾರವನ್ನ ವಾಟ್ಸಪ್ ಯೂನಿವರ್ಸಿಟಿ, ಬಹುತೇಕ ನರೇಂದ್ರ ಮೋದಿಯವರ ಭಾಷಣ ಪೂರ್ತಿ ವಾಟ್ಸಪ್ ಯೂನಿವರ್ಸಿಟಿಯ ಬಂದಂತಹ ಮೆಸೇಜ್ಗಳ ಮೇಲೆ ಆಧಾರವಾಗಿತ್ತು. ಯಾಕೆಂದ್ರೆ ವಾಟ್ಸಪ್ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅವರು. ಸೊ ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅದೇ ಭಾಷಣ ಅತ್ಯಂತ ನಿರಾಶಾದಾಯಕ ಮತ್ತು ಗೋಜಲಾದಂತಹ ಮಾತುಗಳನ್ನ ಆಡಿ ಇಡೀ ದೇಶವನ್ನ ಕನ್ಫ್ಯೂಸ್ ಮಾಡಿದ್ರು. ಮತ್ತು ಅವರೆಲ್ಲೂ ಕೂಡ ಚೀನಾ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಹೆಸರನ್ನ ತೆಗೆದುಕೊಳ್ಳಿಲ್ಲ. ಯಾಕೆ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಅದನ್ನೇ ಈಗ ರಾಹುಲ್ ಗಾಂಧಿಯವರ ಪ್ರಮುಖ ಭಾಷಣವನ್ನು ಗಮನಿಸಬೇಕು. ರಾಹುಲ್ ಗಾಂಧಿ ಹೇಳಿದ್ರು, ಅವರು ಮೊದಲು ಮಾತನಾಡಿ ಹೇಳಿದಂತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಇಮೇಜ್ ಅನ್ನ ಕಾಪಾಡಕ್ಕೋಸ್ಕರ ಈ ಒಂದು ಆಪರೇಷನ್ ಸಿಂಧೂರವನ್ನ ಮಾಡಲಾಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಏನೋ ಅವ್ರು ಪ್ರಮುಖವಾಗಿ ಹೇಳಿದ್ದು ಆಪರೇಷನ್ ಸಿಂಧೂರ ಮಾಡ್ತಾರೆ. Exercise was not to protect PM's image. Rahul Gandhi ಹೇಳ್ತಕ್ಕಂಥ ಮಾತು, ನೀವು ನಿಜವಾಗ್ಲೂ ನಿಮ್ ಧೈರ್ಯ ಇದ್ರೆ ಇಂದಿರಾ ಗಾಂಧಿ ಅವರಷ್ಟು ಅದ್ರಲ್ಲಿ ಅಟ್ಲೀಸ್ಟ್ ಅದು 50% ನಿಮ್ಗೆ ಧೈರ್ಯ ಇದ್ರೆ ನೀವು ಡೊನಾಲ್ಡ್ ಟ್ರಂಪ್ ಒಬ್ಬ ಸುಳ್ಳುಗಾರ, ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಹೇಳಿ ನೀವು ಅಂತ ಹೇಳಿ. ಆದ್ರೆ ಅವರು ಪ್ರಧಾನಿ ನರೇಂದ್ರ ಮೋದಿ ಯಾವ ದೇಶದವರು ನಮ್ಮ ಮಧ್ಯ, ಯಾವ ದೇಶದವರು ಬಂದ್ ಮಧ್ಯ ಪ್ರವೇಶ ಮಾಡಿಲ್ಲ, ಮತ್ತೆ ಯಾವುದೇ ಕದನ ವಿರಾಮಕ್ಕೆ ನಮ್ಗೆ ಹೇಳಿಲ್ಲ ಅಂತ ಹೇಳ್ತಾರೆ. ಯಾವ ದೇಶದವರು ಹೇಳಿಲ್ಲ ಅಂತ ಹೇಳ್ತಾರೆ. ಎಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ ಅವರ ಹೆಸರನ್ನ ತೆಗೆದುಕೊಳ್ಳಲ್ಲ ಅವರು. ರಾಹುಲ್ ಗಾಂಧಿ ಹೇಳ್ತಕ್ಕಂಥದ್ದು ಲಯರ್ ಅಂತ ಹೇಳಿ, ಸುಳ್ಳುಗಾರ ಅಂತ ಹೇಳಿ ಹೇಳೋದು ಒಂದು ಚಾಲೆಂಜ್ ಅನ್ನ ತಗೊಳ್ತಾರೆ. If Narendra Modi has 50% of the courage of the Indira Gandhi, he should declare in the house. ಅವರು ಡಿಕ್ಲೇರ್ ಮಾಡ್ಲಿ, Trump is lying about the ceasefire. Trump ಟ್ರಂಪ್ ಲೈಯಿಂಗ್ ಹೇಳ್ತಾ, ಸುಳ್ಳು ಹೇಳ್ತಾ ಇದ್ದಾರೆ ಅವರು ಸೀಸ್ ಫೈರ್ ಬಗ್ಗೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಮತ್ತು ರಾಯ್ಬರೇಲಿ MP Raebareli Modi could not ask Trump how he could invite Pakistan General Munir lunch. ಮತ್ತೆ ಇನ್ನೊಂದು ರಾಯ್ಬರೇಲಿ MP ಇನ್ನೊಂದು ಚಾಲೆಂಜ್ ಮಾಡ್ತಾರೆ, ಟ್ರಂಪ್ನ ನೀವು ಪ್ರಶ್ನೆ ಮಾಡಲಿಲ್ಲ, ಯಾಕೆ ನೀವು ಮುನೀರ್ನ ಕರೆಸಿ ನೀವು ಲಂಚ್ ಕೊಡ್ತಾ ಇದೀರಾ ಅಂತ ಹೇಳಿ ಯಾಕೆ ನೀವು ಪ್ರಶ್ನೆ ಮಾಡಲಿಲ್ಲ ಅಂತ ಹೇಳಿ ಮೇಜ್ ಕುಟ್ಟಿ ಇದು ರಾಹುಲ್ ಗಾಂಧಿ ಹೇಳ್ತಾರೆ. ಸೊ ಅದನ್ನ ಸ್ಪೀಕರ್, ಏ ಮೇಜ್ ಕುಟ್ಬೇಡ್ರಿ, ಮೇಜ್ ಮುರಿದೋಗ್ಬಿಡುತ್ತೆ, ಸಂಸತ್ತಿನ ಆಸ್ತಿ ಅಂತ ಹೇಳ್ತಾರೆ. ಆದ್ರೆ ನಮ್ ದೇಶಕ್ಕೇನೆ ಅಪಾಯ ಮಾಡಿದಂತಹ ಪಾಕಿಸ್ತಾನ ಮತ್ತು ಆ ಇಡೀ ಪಹಲ್ಗಾಮ್ ದಾಳಿಯನ್ನ ಮತ್ತು ಆಪರೇಷನ್ ಸಿಂಧೂರದ ಪ್ರತಿಯೇಟನ್ನ ಡೈರೆಕ್ಟ್ ಮಾಡಿದಂತಹ ಅದರ ಹಿಂದಿನ ರೂವಾರಿ ಜನರಲ್ ಮುನೀರ್, ಆ ಮುನೀರನ ಕುರಿತಂತೆ ಅದು ಅವರು ನಮ್ಮ ದೇಶಕ್ಕೆ ಮಾಡಿದ ಅನ್ಯಾಯ ಅಂತ ಹೇಳಿ ಸ್ಪೀಕರ್ ಎಲ್ಲೂ ಕೂಡ ಅಂದ್ರೆ ಅವರೇ ಸರ್ಕಾರದ ಸಮರ್ಥನೆಗೆ ನಿಂತ್ಕೊಂಡ್ಬಿಟ್ರು. ಸೊ ಇದು ಒಂದು ಬಹಳ ಪ್ರಮುಖ ನಾನು ಗಮನಿಸಿದ್ದು. The man behind the Pakistan terror attack, Pakistan General Asim Munir, ಅವರು ಇದಕ್ಕೆ ರೂವಾರಿ. He had a lunch meeting with US President Donald Trump. ಅವ್ರ ಜೊತೆ ಲಂಚ್ ಮಾಡ್ತಾ ಇರೋರು. PM Modi has not said anything. ಇದಕ್ಕೆ ಏನು ಹೇಳೋದೇ ಇಲ್ಲ ಅವರು. He didn't say, how dare Mr. Trump invite him to his office? ಅವ್ರಿಗೆ ಎಷ್ಟು ಧೈರ್ಯ, ಹೇಗೆ ಅವರು ಕರೀತಾರೆ ಅವರನ್ನ, ಮುನೀರ್ನ ಕರೆದು ಕೂತ್ಕೊಂಡು ಮಾತಾಡಿಸ್ತಾರೆ. ಅದೇ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಕರೆಯಲ್ಲ ಅವರು. The government of India informed the government of Pakistan that we have no political will. We don't want fight. ನಾವು ಫೈಟ್ ನಿಮಗೆ ಯುದ್ಧ ಬೇಕಾಗಿಲ್ಲ, ನಾವು ನಿಮಗೆ ಟೆರರ್ ಪ್ಲೇಸ್ಗಳು ಅಟ್ಯಾಕ್ ಮಾಡ್ತೀವಿ. We have simply carried out in this action. Surrender was demanded and immediate surrender within 30 minutes ಅಂತ ಹೇಳಿ 30 ನಿಮಿಷ ರಾಹುಲ್ ಪ್ರಧಾನಿ ನರೇಂದ್ರ ಮೋದಿ ಶರಣಾದ್ರು ಅಂತ ಹೇಳಿ ಹೇಳ್ತಾರೆ. ಮತ್ತೆ ಶಿವಕುಮಾರ್ ಡಿಫೆನ್ಸ್ ಆಫೀಸರ್ ಇಂಡೋನೇಷ್ಯಾದಲ್ಲಿ ಮಾತಾಡಿದಂತ ಮಾತನ್ನು ಕೋಟ್ ಮಾಡಿದಂತಹ ರಾಹುಲ್ ಗಾಂಧಿ ಹೇಳ್ತಾರೆ, lose some its aircraft during the conflict with Pakistan. ಸ್ವಲ್ಪ ಏರ್ಕ್ರಾಫ್ಟ್ಗಳನ್ನ ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅದು ಎಷ್ಟು ಅಂತ ಹೇಳಲ್ಲ. Rahul Gandhi said that happened only because of the constraint placed by political leadership. ಅದಕ್ಕೆ ಅವರು ಶಿವಕುಮಾರ್ ಹೇಳ್ಕೊಟ್ಟಿದ್ದ ಕಾರಣ, ರಾಜಕೀಯ ಕಾರಣಕ್ಕೋಸ್ಕರ ನಮ್ಮ ಕೈ ಕಟ್ಟಿ ಹಾಕಲಾಗಿತ್ತು, ಹಾಗಾಗಿ ನಾವು ನಮ್ಮ ಪ್ಲೇನ್ ಅನ್ನ ಕಳ್ಕೊಂಡು ಅಂತ ಹೇಳ್ತಾರೆ. ನಾವು there is a second very important point that Rajnath Singh ji mentioned. Perhaps he didn't mean it to say it. ಅದನ್ನ ಹೇಳ್ಬೇಕು ಅಂತ ಏನು ಹೇಳಿಲ್ಲ ಅವರು, ಆದ್ರೆ ಹೇಳಿದ್ರು. He also stated that they informed the Pakistan that we would not target of their military infrastructure. ನಾವು ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ನ ಟಾರ್ಗೆಟ್ ಮಾಡಲ್ಲ. This is a very interesting fact and I want you to listen carefully. I spoke about freedom of maneuver, meaning giving air force full operation freedom. ಅವ್ರಿಗೆ ಏರ್ ಫೋರ್ಸ್ಗೆ ಫುಲ್ ಆಪರೇಷನ್ ಫ್ರೀಡಮ್ ಕೊಡ್ಬೇಕಾಗಿತ್ತು, ಅದು ಕೊಡ್ಲಿಲ್ಲ. ನಾವು listen to this quote carefully. Captain Shivakumar, defence attaché in Indonesia, said, "I may not agree with the claim that India lost so many aircraft, but I do agree that we did lose some, and that happened only because of constraint placed by political leadership not to attack Pakistan military establishments or their air defense systems." So ಇದರ ಅರ್ಥ ಏನು ಅಂತಂದ್ರೆ, ಅವ್ರ ಮೇಲೆ ದಾಳಿ ಮಾಡ್ಬಿಡಿ ಅಂತ ನಮ್ಮ ರಾಜಕೀಯ ನಾಯಕರೇ ಹೇಳಿದಾಗ ಸೈನ್ಯ ಏನ್ ಮಾಡುತ್ತೆ? ಸೈನ್ಯ ಸುಮ್ಮನೆ ಇರುತ್ತೆ. ಸೊ ಸುಮ್ಮನೆ ಇದ್ದಾಗ ಅವ್ರ ಮೇಲೆ ನಾವು ಅಲ್ಲಿ ಪಾಕಿಸ್ತಾನ ನೆಲಕ್ಕೆ ಹೋದಾಗ ನಮ್ಮ ಯುದ್ಧ ವಿಮಾನ ಅವ್ರು ನಾಶ ಮಾಡೇ ಮಾಡ್ತಾರೆ. ಹಾಗಾಗಿ ನಮ್ ಯುದ್ಧ ವಿಮಾನ ನಾಶ ಆಗಿದೆ. ಅದಕ್ಕೆ ಅವರು ಯಾವಾಗ್ಲೂ ರಾಹುಲ್ ಗಾಂಧಿ ಕೇಳ್ತಾರೆ, ಎಷ್ಟು ಯುದ್ಧ ವಿಮಾನ ನಾಶ ಆಯ್ತು, ಯಾಕೆ ನಾಶ ಆಯ್ತು ಅಂತ ಕೇಳ್ತಾರೆ. ಅದು ಯಾವ್ದಕ್ಕೂ ಅವರು ಉತ್ತರ ಕೊಡಲ್ಲ. We went to Pakistan, launch attack. ನಾವು ಹೋಗಿ ಪಾಕಿಸ್ತಾನಕ್ಕೆ ಹೋಗಿದ್ವಿ, ದಾಳಿ ಮಾಡಿದೀವಿ, ಆದ್ರೆ ಅವರ ಮಿಲಿಟರಿ ವ್ಯವಸ್ಥೆ ಮೇಲೆ ದಾಳಿ ಮಾಡಬಾರ್ದು ಅಂತಂದಾಗ, ಪೈಲಟ್ಗಳಿಗೆ ಹೇಳಿದಾಗ, not to target their air defence system ಅಂತ ಹೇಳಿದಾಗ ಕೊನೆಗೆ ದಾಳಿ ಆಗಿದ್ದು, ಏಟ್ ಬಿದ್ದಿದ್ದು ನಮಗೇನೆ ಅಂತ ಕೂಡ ಇಲ್ಲಿ ರಾಹುಲ್ ಗಾಂಧಿ ಹೇಳ್ತಾರೆ. ಇದು ಅವರು ಪ್ರಮುಖವಾಗಿ ಮಾಡಿದಂತಹ ದೊಡ್ಡ ಅಟ್ಯಾಕ್ ಸರ್ಕಾರದ ಮೇಲೆ. ಇನ್ನು ಇನ್ನೊಂದು ಅವರು ಪ್ರಮುಖವಾಗಿ ಹೇಳಿದಂತಹ, ರಾಹುಲ್ ಗಾಂಧಿ ಹೇಳಿದಂತಹ ಇನ್ನೊಂದು ಮಾತೇನು ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ಅವರ ಹೆಸರನ್ನು ತೆಗೆದುಕೊಳ್ಳಿ ಚಾಲೆಂಜ್, ಅವರು ಚಾಲೆಂಜ್ ಮಾಡಿದ್ದು. ಇಂದಿರಾ ಗಾಂಧಿ ಅವರ ಧೈರ್ಯ, ಅವ್ರ ಧೈರ್ಯ ಯಾವಾಗ್ಲೂ ಹೋಲ್ಸ್ಕೋತಾರೆ. ಇಂದಿರಾ ಗಾಂಧಿ ಅಷ್ಟು ದಿನ ಕೆಲಸ ಮಾಡದೆ ಅಂತ ಹೇಳ್ಕೊತಾರೆ. ಅದಕ್ಕೆ ಅವ್ರು ನಿಜವಾಗ್ಲೂ ಅವ್ರಿಗೆ ತಾಕತ್ತಿದ್ರೆ, ಅಂದ್ರೆ ದಮ್ಮಿದ್ರೆ ಅಂತ ಮೂರ್ನಾಲ್ಕು ಸಲ ಅವರು ರಾಹುಲ್ ಗಾಂಧಿ ಬಳಸ್ತಾರೆ. ದಮ್ಮಿದ್ರೆ ನೀವು ಬಳಸಿ, ಡೊನಾಲ್ಡ್ ಟ್ರಂಪ್ ಅವರ ಹೆಸರನ್ನ ಬಳಸಿ, ಅಂದ್ರೆ ಲಯರ್ ಲಯರ್ ಅವರು ಅಂತ ಹೇಳ್ತಾರೆ. ಬಟ್ ಜೊತೆಗೆ ಇನ್ನೊಂದು ಅವರು ರಾಹುಲ್ ಗಾಂಧಿ ಹೇಳ್ತಕ್ಕಂಥ ಮಾತು ಇನ್ನೊಂದು ಏನು ಅಂತಂದ್ರೆ, ಚೀನಾ ಮತ್ತು ಪಾಕಿಸ್ತಾನದ ನಡುವಿನ ಬಾಂಧವ್ಯ ಹೇಗೆ ನೀವು ಅದನ್ನ ಗಟ್ಟಿ ಮಾಡ್ಬಿಟ್ರಿ ನೀವು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಚೀನಾ ಮತ್ತು ಪಾಕಿಸ್ತಾನ ಒಟ್ಟು ಸೇರೋದಕ್ಕೆ ನೀವೇ ಕಾರಣ ಅಂತ ರಾಹುಲ್ ಗಾಂಧಿ. ಸೊ ಈ ರೀತಿ ಆಗ್ಬಾರ್ದು, ಯಾಕೆಂದ್ರೆ ಈ ಇಬ್ರು ನಮಗೆ ಸಮಾನ ಶತ್ರು. ಈ ಇಬ್ರು ಸಮಾನ ಶತ್ರುಗಳು ಈ ಇಬ್ರು ಸೇರ್ಕೊಂಡಿದ್ದು ನಮ್ಮ ದೇಶಕ್ಕೆ ಒಂದು ಆತಂಕಕಾರಿ ಬೆಳವಣಿಗೆ. ಈ ರೀತಿ ಆಗ್ಬಾರ್ದಾಗಿತ್ತು. ಸೊ ಈ ರೀತಿ ಆಗೋದಕ್ಕೆ ಕಾರಣ ಇದು ನರೇಂದ್ರ ಮೋದಿಯವರ ವೈಫಲ್ಯ ಮತ್ತು ಅವರ ವಿದೇಶಾಂಗ ನೀತಿಯ ವೈಫಲ್ಯ ಅಂತ ಹೇಳಿ ಹೇಳ್ತಾರೆ. ಡಿಫೆನ್ಸ್ what the ಅವರು ಮುಂದುವರೆದು ಹೇಳ್ತಾರೆ, ರಾಹುಲ್ ಗಾಂಧಿ ಅಡಾಪ್ಟ್ 20 ಏನು ಒಂದು ಕ್ಲೂಲೆಸ್, ಅಂದ್ರೆ ಈ ನರೇಂದ್ರ ಮೋದಿಯ ಸರ್ಕಾರಕ್ಕೆ ಒಂದು ಮಾಹಿತಿ ಸರಿಯ ಸಣ್ಣ ಐಡಿಯಾ ಕೂಡ ಇಲ್ಲ, ಹೇಗೆ ಡಿಫೆನ್ಸ್ ಕೆಲಸ ಮಾಡುತ್ತೆ ಮತ್ತು ಹೇಗೆ ವಿದೇಶಾಂಗ ನೀತಿ ವರ್ಕ್ ಆಗುತ್ತೆ ಅಂತ ಕೂಡ ಅವ್ರ ಮೇಲೆ ತಿರುಗಿ ಹೇಳ್ತಾರೆ. ಏನ್ ಹೇಳ್ತಾರೆ? Government handling Operation Sindoor It's not lacked political will to fight Pakistan and because of that asked armed forces to attack their hands and tied behind their heads. ನಮ್ಮ ಹುಲಿಗಳನ್ನ ಬೇಟೆಯಾಡಕ್ ಬಿಟ್ಟುಬಿಟ್ಟು, ನಮ್ಮ ಸೈನ್ಯ ಹುಲಿ ಇದ್ದಂಗೆ ಅದನ್ನ ಬೇಟೆಯಾಡಕ್ ಬಿಟ್ಬಿಟ್ಟು ಅದ ಕೈಯನ್ನ ಕಟ್ಟಿದಾಗ ಅಲ್ಲಿ ಏನ್ ಮಾಡ್ತಾರೆ ಆಗ ಸೈನಿಕರಿಗೆ ಅವರು ನಮ್ಮ ವಿಮಾನಗಳನ್ನ ಕಳ್ಕೋಬೇಕಾಯ್ತು ಅಂತ. Comparing Operation Sindoor with 1970 war between the two countries. So ನೀವು ಅದು ಮಾಡೋದಾದ್ರೆ ಡೊನಾಲ್ಡ್ ಟ್ರಂಪ್ ಅವರ ಸುಳ್ಳನ್ನ ಬಹಿರಂಗಪಡಿಸಿ, ಅವರ ಲಯರ್ ಅಂತ ಹೇಳಿ. ಇನ್ನೊಂದು ಸರ್ಕಾರ, ಕೇಂದ್ರ ಸರ್ಕಾರ ಅರ್ಥ ಆಗದೆ ಇರೋದಂತಂದ್ರೆ, difference means dug hole for itself by saying it would attack Pakistan every time there was a terror attack in India. So ಯಾವಾಗೆಲ್ಲ ಟೆರರ್ ಅಟ್ಯಾಕ್ ಆಗುತ್ತೋ ಅದು ಯುದ್ಧ ಅಂತಲೇ ಪರಿಗಣಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು ಭಾರತ ಮಾಡಿದ ತಪ್ಪು. ಈ ರೀತಿ ನಮ್ಮನ್ನ ನಾವು ಒಂದು ಕನ್ಸ್ಟ್ರೈನ್ ಮಾಡ್ಕೊಂಡು ಅದು ಪ್ರತಿಯೊಂದು ದಾಳಿಯನ್ನು ಯುದ್ಧಕ್ಕೆ ತೆಗೆದುಕೊಂಡು ಹೋದಾಗ ಸೊ ಆಗ ಏನಾಗುತ್ತೆ? ಸೊ ಇದು ಸರಿಯಾದ ನೀತಿ ಅಲ್ಲ ಅಂತ ಹೇಳ್ತಾರೆ. ಬಿಗಿನಿಂಗ್ ಆರಂಭದಲ್ಲೇ ರಾಹುಲ್ ಗಾಂಧಿ ಮಾತಾಡ್ತಾ ಎಕ್ಸ್ಪ್ಲೈನ್ ಮಾಡ್ತಾರೆ, ಕಂಡೋಲೆನ್ಸ್, ಅವರು ಪಹಲ್ಗಾಮ್ ದಾಳಿಯಲ್ಲಿ ಸತ್ತವರಿಗೆ ಕಂಡೋಲೆನ್ಸ್ ಕೂಡ ಮಾಡ್ತಾರೆ ಮತ್ತು ಸುಳ್ಳುಗಾರ ಅಂತ ಹೇಳೋ ಜೊತೆಗೆ bringing of defence minister Rajnath Singh ಅವರ ಮಾತುಗಳನ್ನ ತಂದು ನ್ಯಾಯ, ಆರ್ಮಿ, ನೇವಿ, ಏರ್ ಫೋರ್ಸ್ ಇವರು ಯಾರ್ಯಾರು ಶಹೀದ್ ಆದ್ರು ಅವ್ರಿಗೂ ಕೂಡ ಒಂದು ಸಂತಾಪನ ಸೂಚಿಸ್ತಾರೆ. ನಾನು ಮಾತಾಡ್ತಾ ಮುಂದುವರ್ತಾ ಹೇಳ್ತಾರೆ, 1971 war, I want to remind him, ನಿಮ್ಗೆ ನೆನಪಿಸ್ತೀನಿ, there was political will in 1971. The seven fleet of the United States, ಏಳನೇ ಒಂದು ಅವರು ಸೈನ್ಯಲ್ಲಿ ಬಂದಿತ್ತು, was in Indian Ocean, and then PM Indira Gandhi said, "We will not, we will do the we need in Bangladesh." ಬಾಂಗ್ಲಾದೇಶಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತೀನಿ ಅಂತೇಳಿ ಅದನ್ನ ವಿಭಜನೆ ಮಾಡಿದ್ರು ಪಾಕಿಸ್ತಾನ ಮತ್ತು ಬಾಂಗ್ಲಾ. ಅಮೆರಿಕಾದ ಸೈನ್ಯ ಬಂದಿದ್ರು ಕೂಡ. That is political will. So ಆ ಒಂದು ರಾಜಕೀಯ ಇಚ್ಛಾಶಕ್ತಿ ದೇರ್ ನಿಮ್ಮಲ್ಲಿಲ್ಲ. There was no confusion. The super power was coming with itself aircraft carrier and hundreds of aircraft, but the Prime Minister said, "We don't care, come, we will do with what we need to." ನಾವೇನ್ ಮಾಡ್ಬೇಕಂತ ಮಾಡ್ತೀವಿ, ಬನ್ನಿ, ನೀವು ಎಷ್ಟು ಬೇಕಾದ್ರೂ ಸೈನ್ಯ ತಗೊಳ್ಳಿ. Then Army Chief Sam Manekshaw had asked for 6 months. Manekshaw ಅವರು ಪ್ರಧಾನಿಗೆ, ಇಂದಿರಾ ಗಾಂಧಿ ಅವರಿಗೆ 6 ತಿಂಗಳು ಸಮಯ ಕೇಳಿದ್ರು ಆಪರೇಷನ್ಸ್ ಮಾಡೋದಕ್ಕೆ. ಆಗ ಇಂದಿರಾ ಗಾಂಧಿ, ನೀವು 6 ತಿಂಗಳಾರು ತಗೊಳ್ಳಿ, ವರ್ಷನಾರು ತಗೊಳ್ಳಿ, ನಿಮ್ಗೆ ಎಷ್ಟು ಟೈಮ್ ಬೇಕೋ ತಗೊಳ್ಳಿ, ಆಪರೇಷನ್ ಮಾಡಿ, ಸರಿಯಾಗಿ ಮಾಡಿ ಅಂತ ಹೇಳಿದ್ರು. ಎಲ್ಲೂ ಕೂಡ ಇಂದಿರಾ ಗಾಂಧಿ ನಾನು ನನ್ನಿಂದ ಈ ಆಪರೇಷನ್ ಆಯ್ತು ಅಂತ ಹೇಳಲ್ಲ, ಆದ್ರೆ ಈಗ ಮಾತ್ರ ಆಪರೇಷನ್ ಸಿಂಧೂರ ನಂದು ನಂದು ಅಂತ ಹೇಳ್ತಾ ಇರ್ತಾರೆ ಮೋದಿ. ಸೊ ಈ ಇದ್ರನ್ನ ತಗೊಳಕ್ಕಂತ ಮೋದಿ ಇದಕ್ಕೆ ಇದನ್ನ ಅಲ್ಲಗಳಿತಕ್ಕಂತ ಡೊನಾಲ್ಡ್ ಟ್ರಂಪ್ ಅವರನ್ನು ಕೂಡ ಅವರು ಹೇಳ್ಬೇಕು, ಅವರು ಧೈರ್ಯ ಇದ್ರೆ, ದಮ್ಮಿದ್ರೆ ಅಂತ ಕೂಡ ಹೇಳ್ತಾರೆ. 1 lakh Pakistani soldiers and the creation of new country in the form of Bangladesh. 1 lakh ಸೈನಿಕರನ್ನ ಶರಣಾಗತಿ ಮಾಡಿಸಿದ್ದು ಮತ್ತು ಬಾಂಗ್ಲಾದೇಶವನ್ನ ನಿರ್ಮಾಣ ಮಾಡಿದ್ದು. ಸೊ ಅದು ಇಂದಿರಾ ಗಾಂಧಿ ಅವರ ಒಂದು ರಾಜಕೀಯ ಪದ್ಧತಿ ಮತ್ತು ಯಾವುದೇ ಅಮೆರಿಕಕ್ಕೂ ಹೆದರದೆ.
ಮತ್ತೆ ಇನ್ನೊಂದು ಗಮನಿಸಿದ ಏನಂದ್ರೆ, ರಾಜನಾಥ್ ಸಿಂಗ್ ಅವರ ಹೇಳಿಕೆ ಕೊಟ್ಟಂತ ಹೇಳ್ತಾ, ಬೆಳಗ್ಗೆ 1:30ಗೆ ಮೇ 7ನೇ ತಾರೀಕು ಶುರು ಆಗುತ್ತೆ ಟಾರ್ಗೆಟ್. ಅರ್ಧ ಗಂಟೆ 22 ನಿಮಿಷದಲ್ಲಿ ಆ ದಾಳಿ ಮುಗಿದೋಗುತ್ತೆ. ಡಿಫೆನ್ಸ್ ಮಿನಿಸ್ಟರ್ ಮತ್ತೆ ನೀವು ಶರಣಾಗತಿ ಆಗ್ಬಿಡ್ತೀರ. He alleged then telegraphed and Pakistan that was government did not have political will to fight. So ಪಾಕಿಸ್ತಾನದವರು ಹೋರಾಟ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. The defense minister said most shocking thing, he said that 1:35 a.m. we called Pakistan and told them we have hit on non-military targets. ನಾವೇ ಅವರು ಫೋನ್ ಮಾಡಿ ಹೇಳ್ದ and don't want an escalation. ನಾವೇನು ಯುದ್ಧ ಮಾಡಲ್ಲ, ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡೆದಿದೀವಿ ಅಂತ ಹೇಳ್ತಾರೆ. Maybe he doesn't understand what he revealed. The DGMO, Director General of Military Operations, was told by the center to ask for a ceasefire at 1:35 a.m. that every very night. 1:30ಗೆ ನಿಮಗೆ ಶರಣಾಗತಿ ಆಗ್ಬೇಕು ಅಂತ ಹೇಳಿ ಕಾಲ್ ಬರುತ್ತೆ. So you told the Pakistan is exactly what you do. ನಾನು ಏನ್ ಮಾಡ್ಬೇಕು ಅದನ್ನ ಮಾಡಿದಿರ. That you would not hit military targets. ನೀವು ಮಿಲಿಟರಿಗೆ ಅವ್ರು ಹೊಡೆಯಲ್ಲ, ಅವ್ರಿಗೇನು ತೊಂದರೆ ಆಗಲ್ಲ ಅವ್ರಿಗೆ. You told them directly that you don't have political will to fight. It is like you are telling them we have slapped you, but we won't slap you further. ಈಗ ಒಂದ್ಸಲ ಹೊಡೆದ್ವಿ ಮತ್ತೆ ನಿಮ್ಗೆ ಹೊಡೆಯಲ್ಲ ಅಂತ ಆ ರೀತಿಯ ಮಾತನಾಡಿದ್ರು ಅಂತ ಹೇಳಿ ರಾಹುಲ್ ಗಾಂಧಿ ಒಂದು ಉದಾಹರಣೆ ಕೂಡ ಹೇಳ್ತಾರೆ. The Congress MP ಏನು ರಾಹುಲ್ ಗಾಂಧಿ ಮುಂದುವರೆದು ಹೇಳ್ತಾರೆ, ಕ್ಯಾಪ್ಟನ್ ಶಿವಕುಮಾರ್ ಅವರ ಹೇಳಿಕೆಯನ್ನ ಹೇಳ್ತಾ, ಮುಖ್ಯ ಪೊಲಿಟಿಕಲ್ ಲೀಡರ್ಶಿಪ್ ಇಲ್ಲಿ ಈ ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಇದ್ರ ಬಗ್ಗೆ ಏರ್ ಡಿಫೆನ್ಸ್ ಬಗ್ಗೆ ಸೀರಿಯಸ್ ಆಗಿ ಇಲ್ದಿರ್ತಕ್ಕಂಥದ್ದು ಇವತ್ತಿನ ಈ ಸಮಸ್ಯೆ ಕಾರಣ ಅಂತ ಹೇಳ್ತಾರೆ. So you went to Pakistan and you told your pilots not to attack. ಪಾಕಿಸ್ತಾನಕ್ಕೆ ಹೋದ್ರಿ, ಅಲ್ಲಿ ದಾಳಿ ಮಾಡಿದ್ರಿ, ಆದ್ರೆ ಸೈನ್ಯ ಮೇಲೆ ದಾಳಿ ಮಾಡಿಲ್ಲ. ಏರ್ ಡಿಫೆನ್ಸ್ ಸಿಸ್ಟಮ್ that this ಇದೇನು ಹೇಳುತ್ತೆ ಅಂತಂದ್ರೆ ಕೈ ಕಟ್ಟಿ ಹಾಕಿ ಯುದ್ಧ ಮಾಡ್ದಂಗಾಗುತ್ತೆ. ಇದು ದೊಡ್ಡ ಮಟ್ಟಕ್ಕೆ ಹಾನಿ ಆಯ್ತು ಇದು. ಮೋದಿ ಯಾವುದೇ ಕಾರಣಕ್ಕೂ ಧೈರ್ಯ ತೋರಿಸ್ತಾ ಇಲ್ಲ. ಅವರನ್ನ ನಮ್ಮ ದೇಶಕ್ಕೆ, ಅವ್ರ ಮೂಲಕ ನಮ್ಮ ದೇಶಕ್ಕೆ ಡೊನಾಲ್ಡ್ ಟ್ರಂಪ್ ಅವಮಾನ ಮಾಡ್ತಾ ಇದಾರೆ. ಸುಮಾರು 39, 29, 29 ಬಾರಿ, 29 ಬಾರಿ ಅವ್ರು ಹೇಳಿದರೆ ನಾನೇ ಶರಣಾಗತಿ ಮಾಡಿಸಿದೀನಿ, ನನ್ನಿಂದ ಯುದ್ಧ ನಿಂತಿದ್ದು, ವ್ಯಾಪಾರಕ್ಕೋಸ್ಕರ ಯುದ್ಧ ನಿಂತಿದೆ ಅಂತ ಹೇಳಿ ಹೇಳ್ತಾರೆ. So everybody condemned terrorism. ಇನ್ನು ನೀವು ನಮ್ಮ ಎಲ್ಲಾ ದೇಶಗಳಿಗೆ ನಾವು ನಿಯೋಗವನ್ನ ಕರ್ಕೊಂಡು ಹೋಗಿದ್ರೆ ಎಲ್ಲಾ ದೇಶದವರು ಕೂಡ ಟೆರರಿಸಂನ ಖಂಡಿಸಿದ್ರು. ಆದ್ರೆ ಪಾಕಿಸ್ತಾನದ ನಡೆಯನ್ನ they say we have deterred Pakistan, but the man behind the Pahalgam attack, Army Chief General Asim Munir, had lunch with President Trump. ಇದು ಬ್ರೇಕಿಂಗ್ ಆಲ್ ಪ್ರೋಟೋಕಾಲ್. ಸೊ ಇದನ್ನ ನೀವು ಯಾಕೆ ಇದನ್ನ ವಿರೋಧಿಸಲಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಕೇಳ್ತಾರೆ. ಸೊ ಇಲ್ಲಿ ನ್ಯೂ ನಾರ್ಮಲ್, ಹೊಸ ಏನು ಅಂತಂದ್ರೆ ನ್ಯೂ ನಾರ್ಮಲ್ ಏನಾಗಿದೆ, ಪಾಕಿಸ್ತಾನ ಜೊತೆಗೆ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದು, ಭಾರತದ ಒಂದು ಏರ್ ಡಿಫೆನ್ಸ್ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದು, ಎಲ್ಲಿ ಸ್ಟ್ರಾಟಜಿಕ್ ಅಟ್ಯಾಕ್ ಮಾಡಿದ್ರೆ ಎಲ್ಲಿ ಭಾರತಕ್ಕೆ 5 ವಿಮಾನಗಳು ಹೊಡೆದು ಬೀಳಿಸ್ಬೋದು, ಹುರುಳಿಸ್ಬೋದು ಅಂತ ಹೇಳಿ ಸ್ಟ್ರಾಟಜಿ ಮಾಡಿದ್ದು ಮತ್ತು ಅವ್ರಿಗೆ ಬೇಕಾದಂತ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದು ಇಲ್ಲಿ ಯಾರು? ಚೀನಾ. ಸೊ ಈ ಚೀನಾ ಜೊತೆ ಪಾಕಿಸ್ತಾನ ಸೇರ್ಕೊಂಡಿದೆ. ಸೊ ಇದು ದೊಡ್ಡ ಅಪಾಯ. ಇದನ್ನ ನೀವು ಅರಿದೇನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಸೊ ನಮಗೀಗ ಶತ್ರುವನ್ನ ಬಲಶಾಲಿಯನ್ನಾಗಿ ಮಾಡಿದೀರಾ. ಈ ರೀತಿ ಆಗ್ಬಾರ್ದಾಗಿತ್ತು. ಸೊ ಈ ರೀತಿ ಆಗದ ಹಾಗೆ ನಿಮ್ಮ ನೀತಿ ಇರ್ಬೇಕಾಗಿತ್ತು. ಟೋಟಲಿ ನೀವು ಫೇಲ್ಯೂರ್ ಆಗಿದ್ದೀರಾ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಸೊ ಇದಕ್ಕೆ ಉತ್ತರ ಕೊಟ್ಟಂತಹ ನರೇಂದ್ರ ಮೋದಿ, ಸೊ ಅವ್ರ ಉತ್ತರ, ನಾವು ನರೇಂದ್ರ ಮೋದಿ ಅವರ ಉತ್ತರ ಬಹಳ ಸ್ಪಷ್ಟವಾಗಿದೆ. ಅವರು ಇದು ಯಾವ ಇದ್ರ ಬಗ್ಗೆನೂ ಮಾತಾಡಿಲ್ಲ. ಅವ್ರು ಮಾತನಾಡಿದ ಇಷ್ಟೇ, ಈ ಒಂದು ಎಲ್ಲ ಪಾಕ್ ರಿಮೋಟ್ ಕಂಟ್ರೋಲ್ ನಿಂದ ಕಾಂಗ್ರೆಸ್ ಕೆಲಸ ಮಾಡ್ತಾ ಇದೆ. ಪಾಕ್ ಕಾಂಗ್ರೆಸ್ ಅನ್ನ ಅಂದ್ರೆ ಇದು ವಾಟ್ಸ್ಆಪ್ ಯೂನಿವರ್ಸಿಟಿಲಿ ಬಂದಿದ್ದು, ನಾನೇ ಸಾಕಷ್ಟು ಸಲ ಓದಿದ್ದೀನಿ ಮತ್ತೆ ಇದಕ್ಕೆ ನಾವು ಕೂಡ ಕೌಂಟರ್ ಕೂಡ ಕೊಟ್ಟಿದ್ದೀವಿ. ಪಾಕಿಸ್ತಾನ ರಿಮೋಟ್ ಕಂಟ್ರೋಲ್ ಇಂದ ಕಾಂಗ್ರೆಸ್ ಕೆಲಸ ಮಾಡ್ತಾ ಇದೆ, ಅದರ ಮಿತ್ರ ಪಕ್ಷಗಳು ಕೂಡ, ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಪಾಕಿಸ್ತಾನ ಪರವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಆ ಜನರನ್ನ ಎತ್ತುಕಟ್ಟುವಂತ ಕೆಲಸ ಮಾಡ್ತಾರೆ. ಈಗಾಗಲೇ ಜನರು ಚೆನ್ನಾಗಿ ನೋಡಿದ್ದಾರೆ ಎಲ್ಲ ಏನೇನು ಹೇಗಿದೆ ಅಂತ ಹೇಳಿ. ಕಾಂಗ್ರೆಸ್ ಪಾಕಿಸ್ತಾನದ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಪಾಕಿಸ್ತಾನ ವಕ್ತಾರರಾಗಿದ್ದಾರೆ. ಒಂದು ಕುಟುಂಬವನ್ನ ಓಲೈಸೋದಕ್ಕೆ ಕಾಂಗ್ರೆಸ್ ನಾಯಕರು ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಡೋ ಕೆಲಸ ಮಾಡ್ತಾರೆ ಅಂತ ಕೂಡ ಮೋದಿ ಟೀಕೆ ಮಾಡ್ತಾರೆ. ಆಪರೇಷನ್ ಸಿಂಧೂರ ಕುರಿತಂತೆ ಸುಮಾರು 1 ಗಂಟೆ ಅವರು ಉತ್ತರ ಕೊಡ್ತಾರೆ. ಅವರ ಕುಟುಂಬದ ಕಾಂಗ್ರೆಸ್ ಕುಟುಂಬದ ನಾಯಕರು, ಕಾಂಗ್ರೆಸ್ ನಾಯಕರು ಕುಟುಂಬದ ಒತ್ತಡಕ್ಕೆ ಒಳಗಾಗಬಾರ್ದು, ರಾಷ್ಟ್ರೀಯ ಹೆಮ್ಮೆಯ ಕ್ಷಣವನ್ನು ಅಪಹಾಸ್ಯದ ವಿಷಯವನ್ನಾಗಿ ಮಾಡಬಾರ್ದು. ಇಲ್ಲಿ ಒಂದು ಅಪಹಾಸ್ಯ ಏನು ಅಂತಂದ್ರೆ, ಆಪರೇಷನ್ ಸಿಂಧೂರ ಇನ್ನೂ ಜಾರಿಲಿದೆ, ಜಾರಿಲಿದೆ, ನಿಲ್ಸಿಲ್ಲ ಅಂತ ಹೇಳ್ತಾರೆ. ಆದ್ರೆ ಆಪರೇಷನ್ ಮಹದೇವ, ಆಪರೇಷನ್ ಮಹದೇವ ಅಂತ ಹೇಳಿ ನಾವು ಪೆಹಲ್ಗಾಮ್ನ ದಾಳಿಕೋರರನ್ನ 3 ಜನ ಸಾಯಿಸಿದೀವಿ ಅಂತ ಹೇಳ್ತಾರೆ. ಆಪರೇಷನ್ ಸಿಂಧೂರ್ನೇ ಜಾರಿ ಇದ್ಮೇಲೆ ಆಪರೇಷನ್ ಮಹದೇವ ಅಂತ ಮಾಡಿದ್ಯಾಕೆ? ಸೊ ಇದನ್ನು ಕೂಡ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಯಾರೂ ಕೊಡ್ಲಿಲ್ಲ. ಮತ್ತು ಆಪರೇಷನ್ ಕಾರ್ಯಾಚರಣೆಯನ್ನ ಯುವ ನಾಯಕರು, ಕಾಂಗ್ರೆಸ್ನ ಯುವ ನಾಯಕರು ತಮಾಷಾ ಅಂತ ಕರೆದಿದ್ದು ಇದು ಕಾಂಗ್ರೆಸ್ನ ಹತಾಶೆಯ ಪರಮಾವಧಿ ಅಂತ ಹೇಳ್ತಾರೆ. ಸೊ ಇದು ಒಂದು ಬಹಳ ಆಶ್ಚರ್ಯ, ಇಡೀ ದೇಶನ ಆಶ್ಚರ್ಯವನ್ನು ನೋಡ್ತಾ ಇದೆ. ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ಮತ್ತು ಅವರ ಯಜಮಾನರು ಕಣ್ಣೀರು ಸುರಿಸ್ತಾ ಇದ್ದಾರೆ. ಅವ್ರಿಗೆ ಅವ್ರ ಕಣ್ಣೀರು ಬರ್ತಾ ಇರೋದನ್ನ ಕೆಲವರು ಇಲ್ಲಿ ಇಲ್ಲಿ ಅಳ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ವಿರುದ್ಧ ಇವರು ವಾಗ್ದಾಳಿಯನ್ನು ಮಾಡ್ತಾರೆ. ಭಾರತಕ್ಕೆ ಇಡೀ ವಿಶ್ವದಿಂದ ಬೆಂಬಲ ಸಿಕ್ತು, ಆದ್ರೆ ಕಾಂಗ್ರೆಸ್ ನಮ್ಮ ಸೈನಿಕರ ಶೌರ್ಯವನ್ನು ಬೆಂಬಲಿಸಲಿಲ್ಲ. ಕಾಂಗ್ರೆಸ್ ನಾಯಕರು ರಾಜಕೀಯ ಲಾಭಕ್ಕಾಗಿ ನನ್ನ ಗುರಿಯಾಗಿಸಿಕೊಂಡ್ರು. ಅವರ ಕ್ಷುಲ್ಲಕ ಹೇಳಿಕೆಯನ್ನು ನಮ್ಮ ದರೇಶ ಹೇಳಿಕೆಯನ್ನು ನಿರುತ್ಸಾಹಗೊಳಿಸಿದ್ರು. ನೋಡಿ, ಮೊನ್ನೆ ಆ ಬರ್ದೆ ಆ ಸಭೆಯಲ್ಲಿ ಅದನ್ನ ತಮ್ಮ ತಮ್ಮ ಸರ್ಕಾರದ ವಿರುದ್ಧ, ಮೋದಿ ವಿರುದ್ಧ ಮಾತನಾಡ್ದೇನೆ ಕೆಲಸವನ್ನ ಮಾಡ್ತಾರೆ. ಇದನ್ನ ಅವರು ಹೇಳಲ್ಲ. ಆದ್ರೆ ಏನ್ ಹೇಳ್ತಾರೆ, ಭಾರತಕ್ಕೆ ಬೆಂಬಲ, ವಿರೋಧ ಪಕ್ಷಗಳು ಬೆಂಬಲ ಕೊಟ್ಟಿಲ್ಲ ಅಂತ.
ಸರ್ವ ಪಕ್ಷಗಳ ಸಭೆಗೆ ಮೋದಿ ಬರಲ್ಲ, ಯಾವ ಸಭೆಗೂ ಮೋದಿ ಬರಲ್ಲ, ಮತ್ತು ದೇಶದ ಮುಂದೆ ಏನೇನೂ ಹೇಳಲ್ಲ. ಸೊ ಇಲ್ಲಿ ಬಂದು ಹೇಳ್ತಾರೆ ನಮ್ಗೆ ಬೆಂಬಲ ಕೊಡ್ಲಿಲ್ಲ ಇವರು, ಎಲ್ಲ ದೇಶದ ಎಲ್ಲ ಬೇರೆ ವಿಶ್ವದ ಎಲ್ಲ ದೇಶಗಳು ಬೆಂಬಲ ಕೊಟ್ಟರು. ಆದ್ರೆ ವಿಶ್ವದ ಎಲ್ಲ ದೇಶಗಳ ಬೆಂಬಲ ಕೊಡ್ಲಿಲ್ಲ, ಎಲ್ಲೂ ಕೊಡ್ಲಿಲ್ಲ. ಅವರು ಭಯೋತ್ಪಾದನೆ ಟೀಕೆ ಮಾಡಿದ್ರು, ಆದ್ರೆ ಪಾಕಿಸ್ತಾನ ಟೀಕೆ ಮಾಡಲಿಲ್ಲ. ಪಾಕಿಸ್ತಾನಕ್ಕೆ ಅವ್ರಿಗೆ ಶಿಕ್ಷೆ ಕೊಡ್ಲಿಲ್ಲ. ಪಾಕಿಸ್ತಾನಕ್ಕೆ ರಷ್ಯಾ, ಅಮೆರಿಕ ದುಡ್ಡು ಕೊಟ್ರು, ಸೈನ್ಯ ಕೊಟ್ರು, ಚೀನಾ ಎಲ್ಲ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಒದಗಿಸ್ತು. ದೊಡ್ಡ ದೊಡ್ಡ ರಾಷ್ಟ್ರಗಳು ಪಾಕಿಸ್ತಾನ ಪರ ನಿಂತ್ಕೊಂಡಿದ್ವೆ. ಆದ್ರೆ ಭಾರತ ಪರ ನಿಂತಿದ್ ಯಾರು? ಸೊ ಅದನ್ನ ಮೋದಿ ಹೇಳ್ತಾರೆ ಎಲ್ಲ ನಿಂತಿದ್ರು ಅಂತ. ಸೊ ಎಲ್ಲಿ ನಿಂತಿದ್ರು ನೀವೇ ನೋಡಿ, ನಿಮ್ಗೆ ಗೊತ್ತು ಎಲ್ಲ, ನೀವೇ ಫ್ಯಾಕ್ಟ್ ಚೆಕ್ ಮಾಡ್ಕೊಳ್ಳಿ. ದೇಶವನ್ನ ಕಾಂಗ್ರೆಸ್ನವರು ದಶಕದ ಆಳಿದ್ದಾರೆ. ನಮ್ಮ ವಿದೇಶಾಂಗ ಗೃಹ ಸಚಿವರನ್ನ ಅವ್ರು ನಂಬದೇ ಇರೋ ದುರದೃಷ್ಟಕರ. ಶಸ್ತ್ರಾಸ್ತ್ರಗಳ ಬಗ್ಗೆ ಧೋರಣೆ ಹೊಂದಿರತಕ್ಕಂಥ ಕಾಂಗ್ರೆಸ್ ಹಳೆಯ ಚಾಳಿ ಇದು. ಕಾರ್ಗಿಲ್ಲಲ್ಲೂ ಕೂಡ ಹೀಗೆ ಸಾಕ್ಷಿ ಕೇಳಿದ್ರು, ಹಳೆಯ ಹಳೆಯ ವಿಷಯಗಳನ್ನ ಮಾತಾಡ್ತಾರೆ. ಅದಂಪುರ ವಾಯುನೆಲೆ ನಾಶವಾಗಿದೆ ಅಂತ ಹೇಳಿ ಪಾಕಿಸ್ತಾನ ಸುಳ್ಳು ಹರಡುತ್ತೋ, ಆದ್ರೆ ನಾನು ಮರುದಿನ ಅಲ್ಲಿಗೆ ಹೋಗಿ ಪಾಕಿಸ್ತಾನ ಸುಳ್ಳುಗಳನ್ನು ಬಹಿರಂಗಪಡಿಸ್ತೀನಿ ಅಂತ ಹೇಳ್ತಾರೆ. ಪಾಕಿಸ್ತಾನ ಭಾರತದ ಮೇಲೆ 100 ಕ್ಷಿಪಣಿಗಳನ್ನ, ಡ್ರೋನ್ಗಳನ್ನ ಹಾರಿಸ್ತೋ, ಆದ್ರೆ ನಮ್ಮ ಶಸ್ತ್ರ ಅವುಗಳನ್ನ ಆಕಾಶದಲ್ಲೇ ನಾಶಪಡಿಸ್ತೋ. ಕಾಂಗ್ರೆಸ್ ಓಲೈಕೆ ಮತ್ತು ಮತ ಬ್ಯಾಂಕ್ ರಾಜಕೀಯವಾಗಿ ದೇಶ ಬಿಟ್ಟು ರಾಜಿ ಮಾಡಿಕೊಂಡಿದೆ. ಸಿಂಧು ಒಪ್ಪಂದದ ಬಗ್ಗೆ ನೆಹರು ಮಾಡಿದ ತಪ್ಪನ್ನ ನಂತರ ಯಾವುದೇ ಸರ್ಕಾರಗಳು ಸರಿಪಡಿಸ್ತಿಲ್ಲ. ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಅಂತ ನಾವು ಸಂದೇಶ ರವಾನಿಸಿದ್ದೇವೆ. ಎಲ್ಲದಕ್ಕೂ ಇವರು ನೆಹರುವನ್ನ ತೆಗೆದುಕೊಡ್ತಾರೆ. ನೆಹರುವಿಂದ ಹಿಡಿದು ಮುಂದಿನ ಸರ್ಕಾರಕ್ಕೂ ಕೂಡ ಯಾವುದು ಸರಿಪಡಿಸಲ್ಲ ಅಂತ ಹೇಳಿ. ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲ್ಲ ಅನ್ನೋ ಮೋದಿ ರಕ್ತ ಮತ್ತು ಕ್ರಿಕೆಟ್ ಒಟ್ಟಿಗೆ ನಡೀತೆ ಅಂತ ಹೇಳ್ತಾರೆ. ಈಗ ಪಾಕಿಸ್ತಾನ ತಂಡದ ಜೊತೆ ಭಾರತ ಕ್ರಿಕೆಟ್ ಆಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಭಾರತದ ತಂಡ ಕ್ರಿಕೆಟ್ ಇದಕ್ಕೆ BCCI ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ACC ಅಧ್ಯಕ್ಷರಾಗಿರ್ತಕ್ಕಂಥ ICC, Indian International Cricket Council ICC. So ICCಯ ಅಧ್ಯಕ್ಷ ಈಗ ಅಮಿತ್ ಶಾ ಅವ್ರ ಮಗ ಜೈ ಶಾ. ಸೊ ಜೈ ಶಾ ಅವರು ಇದ್ದಾಗ ಇಲ್ಲಿ ಕ್ರಿಕೆಟ್ ಅನ್ನ ಆಡಿಸ್ಬೇಕಾಗುತ್ತೆ. ಸೊ ಒಂದ್ ಕಡೆ ರಕ್ತ ಮತ್ತು ನೀರು ಹರಿಯಲ್ಲ ಅಂತ ಹೇಳ್ತಾರೆ ಮೋದಿ, ಇನ್ನೊಂದ್ ಕಡೆ ರಕ್ತ ಮತ್ತು ಕ್ರಿಕೆಟ್ ನಡಿಬಹುದು ಅಂತ ಅನ್ನೋ ರೀತಿ ಅಮಿತ್ ಶಾ ಮಗನಿಗೆ ನಡೆಸೋದಕ್ಕೆ ಅವಕಾಶ ಕೊಡ್ತಾರೆ. ಸೊ ಇದು ನರೇಂದ್ರ ಮೋದಿ ಅವರ ದ್ವಂದ್ವ ವಿಚಾರ, ಹಾಗೆ ಕಾಂಗ್ರೆಸ್ನ ಒಂದು ಪ್ರಮುಖ ವಿಚಾರ. ಇನ್ನು ಇದಕ್ಕೂ ಮುಂಚೆ ಮಧ್ಯಾಹ್ನ ಸಂಸತ್ತಿನಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಮಾತನಾಡಿದ್ರು. ಪ್ರಿಯಾಂಕಾ ಗಾಂಧಿ ಮಾತನಾಡಿ ಇಡೀ ಸರ್ಕಾರವನ್ನ ಒಂದು ಕಟಕಟಿಗೆ ನಿಲ್ಲಿಸಂತ ಪ್ರಯತ್ನವನ್ನ ಮಾಡಿದ್ರು. ಮತ್ತು ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಅವರ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು. ರಾಜೀನಾಮೆ ಕೊಡಬೇಕು ನೀವು ಅಂತ ಹೇಳಿ ಒತ್ತಾಯ ಮಾಡಿದ್ರು. ಹಾಗೆ ಪಹಲ್ಗಾಮ್ನಲ್ಲಿ ಸತ್ತಂತಹ ನಾಗರಿಕರಿಗೆ ಮತ್ತು ಕಾರ್ಯಾಚರಣೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಾಗರಿಕರಿಗೆ ಅವರ ಹೆಸರುಗಳನ್ನು ಹೇಳಿ ಅವರಿಗೆ ಒಂದು ಸಂತಾಪವನ್ನು ಸೂಚಿಸಿದ್ರು. ಮತ್ತು ಆಗ ಅವರು ಅವರೆಲ್ಲರನ್ನು ಕೂಡ ಹಿಂದೂಗಳು ಅಂತ ಹೇಳಿ ಬಿಜೆಪಿ ಕರೆದ್ರೆ ಇದು ಅಜೆಂಡಾ, ಬಿಜೆಪಿ ಅಜೆಂಡಾ. ಇದನ್ನ ಪ್ರಿಯಾಂಕಾ ಏನ್ ಹೇಳ್ತಾರೆ ಅದನ್ನ, ಇವರು ಭಾರತೀಯರು ಅಂತ. ಸೊ ಇದು ಇಬ್ಬರು ನಡುವೆ ಅವರು ಹಿಂದೂಗಳು ಅಂತ ಕೂಗೋದು, ಇವರು ಭಾರತೀಯರು ಅಂತ ಕೂಗೋದು ಘೋಷಣೆ ನಡೆಯುತ್ತೆ. ಸೊ ಇದ್ರ ಮಧ್ಯೆನೆ ಪ್ರಿಯಾಂಕಾ ಟೋಟಲಿ ನರೇಂದ್ರ ಮೋದಿ ಅವರಿಗೆ ಹೇಡಿ ಪ್ರಧಾನಿ ಅಂತ, ಮತ್ತು ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಈ ಒಂದು ದಾಳಿಗೆ ಕಾರಣ, ಇದು ಈ ಒಂದು ಸೋಲಿಗೆ, ಇಷ್ಟು ಜನರ ಸಾವಿಗೆ ಇವರೇ ಜವಾಬ್ದಾರಿ, ಇವರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಇನ್ನೂ ಯಾಕೆ ನೀವು ಇದ್ದೀರಿ, ಈ ಸ್ಥಾನದಲ್ಲಿ ಇದ್ದೀರಿ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ಇದೇ ಧಾಟಿಯಲ್ಲಿ ಮಾತನಾಡಿದ್ದು ಅಖಿಲೇಶ್ ಯಾದವ್, ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಕೂಡ ಮಾತನಾಡ್ತಾರೆ. ಅವರು ಕೂಡ ನೀವು ಬರೀ ಆಟ ಆಡ್ತಾ ಕೂತಿದ್ದೀರಾ, ದೇಶದ ಜನತೆಗೆ ಉತ್ತರ ಕೊಡ್ತಾ ಇಲ್ಲ ಅಂತ ಕೂಡ ಅತ್ಯಂತ ಕಠಿಣವಾದ ಮಾತುಗಳಲ್ಲಿ ಬಿಜೆಪಿಯ ಸರ್ಕಾರವನ್ನ ಟೀಕೆ ಮಾಡ್ತಾರೆ. ಸೊ ಒಟ್ಟಿನಲ್ಲಿ ಏನು ಪಾಕಿಸ್ತಾನ ಮತ್ತು ಚೀನಾವನ್ನ ಒಟ್ಟುಗೂಡಿಸಿದ್ದು ಈ ದೇಶಕ್ಕೆ, ನಮ್ಮ ದೇಶಕ್ಕೆ ಬಹಳ ಅಪಾಯಕಾರಿ ಅಂತ ರಾಹುಲ್ ಗಾಂಧಿ ಹೇಳಿದ ಮಾತನ್ನ. ಮತ್ತು ಎಲ್ಲದಕ್ಕಿಂತ ಈ ದೇಶಕ್ಕಿಂತ ಈ ದೇಶ, ಈ ಸೈನ್ಯ ಇವೆಲ್ಲವೇ ಮುಖ್ಯವೇ ಹೊರತು ಮೋದಿಯವರ ಇಮೇಜ್ ಅಲ್ಲ. ಇದಕ್ಕೋಸ್ಕರ ದೇಶವನ್ನ ಹಾಳು ಮಾಡಬೇಡಿ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ ಮಾತುಗಳನ್ನ ಮತ್ತೊಮ್ಮೆ ಈಗ ಬಿಜೆಪಿಯವರು ತಿಳ್ಕೋಬೇಕಾಗಿದೆ. ಮತ್ತೆ ಈ ಬಿಜೆಪಿಯವರು ಕೂಡ ಏನು ಇಡೀ ವಿರೋಧ ಪಕ್ಷಗಳು ಒಂದು ಹೊಸ ರೀತಿಯಲ್ಲಿ ಅಂದ್ರೆ ಒಗ್ಗಟ್ಟಾಗಿ ಹೊಸ ಹೊಸ ವಿಚಾರಗಳನ್ನ ಒಂದು ಕೌಂಟರ್ ಮಾಡೋದಕ್ಕೆ ಕಾನ್ಫಿಡೆನ್ಸ್ ಇಂದ ಮತ್ತು ಒಂದು ಕ್ಲಾರಿಟಿ ಇಟ್ಕೊಂಡು ಸರ್ಕಾರದ ಮೇಲೆ ಅಟ್ಯಾಕ್ ಮಾಡ್ದ. ಆದ್ರೆ ಆ ಒಂದು ಕ್ಲಾರಿಟಿ, ಕಾನ್ಫಿಡೆನ್ಸ್, ಧೈರ್ಯ ಆಡಳಿತ ಪಕ್ಷದಿಂದ ಕಾಣಿಸ್ಬೇಕು. ಇದು ಇವತ್ತು ನಾವು ಗಮನಿಸಿದ್ದು. ನಾಳೆ ಏನೇನಾಗುತ್ತೆ ಅಂತೇಳಿ ನಾಳೆ ಸಾಕಷ್ಟು ಮಾಹಿತಿಗಳನ್ನು ಕೊಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೆ. ನಮಸ್ಕಾರ.